ಹಾಯ್, ಹಲೋ, ನಮಸ್ಕಾರ, welcome back to my day vlog. ನಾನು ಇವತ್ತು ಅಮ್ಮನ ಮನೇಲಿದ್ದೀನಿ, ಹೊರಗಡೆ ಕೂಡ ಹೋಗ್ತಾ ಇದ್ದೀನಿ ಅಮ್ಮನ ಜೊತೆಲಿ. ನಾನು, ತಂಗಿ, ನನ್ನ ಮಗ, ನಾವಿವತ್ತು ಹೋಗ್ತಾ ಇದ್ದೀವಿ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ. ಬನ್ನಿ, ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂಥೇಳಿ ನೋಡೋಣ. ಸಾಧ್ಯ ಆದಷ್ಟು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಕೊಟ್ಕೋತಾ ಹೋಗ್ತೀನಿ. ಆರ್ಯ, ರೆಡಿನಾ?
ಹ್ಮ್.
ಬನ್ನಿ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲ ಆರ್ಯ.
ಅಮ್ಮ ಸಗಣಿ ವಾಸನೆ.
ಸಾಗರದ ಹೊಸ K S R T C bus ಸ್ಟ್ಯಾಂಡಿಗೆ ಹೋಗ್ತಿದ್ದಂಗೆ ನಮಗೆ ಹೊಳೆ ಬಾಗಿಲಿನ ಬಸ್ಸು ರೆಡಿಯಾಗಿತ್ತು. ಡೈರೆಕ್ಟ್ ನಮಗೆ ಸಿಗಂದೂರಿಗೆ ಬಸ್ ಇಲ್ಲ, ಓಕೆನಾ? ನಮಗೆ ಇನ್ ಟೈಮಿಗೆ ಕರೆಕ್ಟಾಗಿ ಸಿಗೋದಿಲ್ಲ. ಸೊ ಹಾಗಾಗಿ ನಾವು ಜಸ್ಟ್ ಹೊಳೆ ಬಾಗಿಲ ಹತ್ರ ಹೋದರೂ ಕೂಡ ಸಾಕು. ನೆಕ್ಸ್ಟ್ ನಾವು ಲಾಂಚಿಂದ ನಾವು ಸಿಗಂದೂರಿಗೆ ಈಸಿಯಾಗಿ ರೀಚ್ ಆಗ್ಬೋದು. Sagara K S R T C bus ಸ್ಟ್ಯಾಂಡ್ನಿಂದ ಹೊಳೆ ಬಾಗಿಲಿಗೆ ಒಬ್ಬರಿಗೆ ಫಾರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಓಕೆನಾ? ನಮಗೆ ಫ್ರೀ ಟಿಕೆಟ್ ಇರೋದ್ರಿಂದ ನಮಗೇನು ಕೂಡ ಚಾರ್ಜ್
ಕಾಲೇಜ್ ಬಂದಾರಮ್ಮ.
ಸಿಗಂದೂರಿಗೆ ಹೋಗ್ತಾ ಇದೀವಿ. ಬಸ್ ಕೂಡ ಸಿಕ್ಕಿದೆ. ಟೈಮು ಸರಿಯಾಗಿ ಹನ್ನೊಂದು ಗಂಟೆ ಆಗಿದೆ. ಒಂದ್ ಅವರ್ ಆಗತ್ತಲ್ಲಮ್ಮ, ಒಂದ್ ತಾಸು ಆಗತ್ತೆ. ಈಗ ನಾವು ಹೊರಡ್ತಾ ಇರೋದು ಸಾಗರದ ಹೊಸ K S R T C bus stand ಇಂದ ಹೊರಡ್ತಾ ಇದೀವಿ. ಹೊಳೆ ಬಾಗ್ಲು ತನಕ ಬಸ್ ಸಿಕ್ಕಿದೆ. ನೆಕ್ಸ್ಟ್ ಲಾಂಚ್ ಅಲ್ಲಿ ಟಿಕೆಟ್ ಎಲ್ಲ ತಗ್ಸ್ಬೇಕು, ಅದು ಕೂಡ ನಿಮಗೆ ಹೇಳ್ತೀನಿ ಎಷ್ಟು ಅಮೌಂಟ್ ಆಗತ್ತೆ ಅಂತೇಳಿ. ಹೊಳೆಬಾಗ್ಲು ಹಾಗೆ ಸಿಗಂದೂರು ಮಧ್ಯೆ ಸೇತುವೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ತುಂಬ ಧೂಳು ಮಣ್ಣಾಗಿದೆ. ಆಗಾಗ ಮಳೆ ಕೂಡ ಬರ್ತಿರೋದ್ರಿಂದ ಕೆಸರು ಗುಂಡಿಗಳು ಕೂಡ ಆಗಿದೆ. ನೀವು ಪ್ರೈವೇಟ್ ವೆಹಿಕಲ್ಗಳನ್ನ ತರ್ತೀರಿ ಅಂದರೆ ನೀವು ಒಂದು ಕ್ಯೂದಲ್ಲಿ ತರಬೇಕಾಗತ್ತೆ. ಯಾಕಂತ ಅಂದರೆ ನಂಬರ್ ವೈಸ್ ನಿಮಗೆ ವೆಹಿಕಲ್ಗಳನ್ನ ಲಾಂಚ್ನಲ್ಲಿ ಬಿಡ್ತಾರೆ. ನಾವು ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಸೊ ಹಾಗಾಗಿ ನಾವು ಲಾಂಚ್ನಲ್ಲಿ ಆರಾಮಾಗಿ ರೀಚ್ ಆದ್ವಿ. ಇವಾಗ ಹೇಳ್ತೀನಿ ನೋಡಿ, ಲಾಂಚಲ್ಲಿ ಒಬ್ಬರಿಗೆ ಹತ್ತು ರೂಪಾಯಿ ಟಿಕೆಟನ್ನು ಚಾರ್ಜ್ ಮಾಡ್ತಾರೆ. ಸಿಗಂದೂರಿನ ಲಾಂಚ್ ನೋಡಲಿಕ್ಕೆ ಇಷ್ಟು ಅದ್ಭುತವಾಗಿ ಸಖತ್ತಾಗಿದೆ ಅಂತ ಅಂದರೆ ನಾವು ಯಾವುದೋ ಒಂದು ಐಲ್ಯಾಂಡಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವೇನೋ ಅಂತ ಅನ್ನೋ ಥರ ನಮಗೆ ಫೀಲಿಂಗ್ ಬರುತ್ತೆ. ನನ್ನ ಒಂದು ವರ್ಷದ ಹಿಂದಿನ ಸಿಗಂದೂರು ವಿಡಿಯೋದಲ್ಲಿ ಇಷ್ಟೆಲ್ಲ ಕನ್ಸ್ಟ್ರಕ್ಷನ್ ಆಗಿರಲಿಲ್ಲ. ಇವಾಗ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಒಂದು ಮುಕ್ಕಾಲು ಭಾಗ ಆಗಿದೆ ಅಂತ ಹೇಳ್ಬೋದು. ಸೇತುವೆ ನಮಗೆ ಅಷ್ಟು ಸಖತ್ತಾಗಿ ಕಾಣುತ್ತೆ. ನಾವು ಸೇತುವೆ ಮಧ್ಯಭಾಗದಿಂದ ಪಾಸ್ ಆಗ್ತೀವಿ. ಸುತ್ತಮುತ್ತ ಎಲ್ಲ ಕಡೆನೂ ಕೂಡ ನೀರು, ಹಚ್ಚ ಹಸಿರಿನ ವಾತಾವರಣ ನೋಡ್ತಾ ಇದ್ದರೆ ನಾವು ಯಾವುದೋ ಒಂದು ಐಲ್ಯಾಂಡಲ್ಲಿ ಇದ್ದೀವೇನೋ ಅನ್ನೋ ಥರ ನಮಗೆ ಭಾವನೆ ಬರುತ್ತೆ. ಸಿಗಂದೂರಲ್ಲಿ ನೀವು ಹೋಗಬೇಕು ಅಂತಂದರೆ ಇವೆಲ್ಲ ಇನ್ಫಾರ್ಮೇಷನ್ಗಳು ನಿಮಗೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಬಹಳಷ್ಟು ಜನ ಬಂದಿದ್ರು, ಯಾಕಂತ ಅಂದರೆ ದಸರಾ ಹಬ್ಬ ಇರೋದ್ರಿಂದ ಪ್ರವಾಸಿಗರು ಹಾಗೆಯೇ ಭಕ್ತಾದಿಗಳು ಬಹಳಷ್ಟು ಜನರಿದ್ದರು.
ನೀವು ಹೋಗ್ತೀರಿ ಅಂತ ಅಂದರೆ ಇನ್ನು ಮೂರು ದಿನಗಳ ಕಾಲ ಅಂದರೆ ಅಪ್ ಟು ದಸರಾ ಮುಗಿಯೋ ತನಕನೂ ಕೂಡ ನಿಮಗೆ ರಶ್ ಭಾಳ ಇರುತ್ತೆ. ಹಾಗೆಯೇ ನೀವು ಪ್ರೈವೇಟ್ ವೆಹಿಕಲ್ಗಳನ್ನ ಮಾಡ್ಕೊಂಬರ್ತೀರಿ ಅಂತ ಅಂದರೆ ಬೆಟರ್ ನೀವು ಹೊಳೆ ಬಾಗಿಲಿನ ಆಚೆನೇ ನಿಮ್ಮ ಗಾಡಿಯನ್ನು ಬಿಟ್ಟು ನೀವು ಲಾಂಚಲ್ಲಿ ಹೋಗಿ ದೇವಿಯ ದರ್ಶನ ಮಾಡ್ಕೊಂಬರೋದು ಒಳ್ಳೇದು ಅನಿಸುತ್ತೆ. ಯಾಕಂತಂದರೆ ನೀವು ನಿಮ್ಮ ಪಾಳಿ ಬರೋ ತನಕ ವೇಟ್ ಮಾಡಿ ಹೋಗೋಷ್ಟೊತ್ತಿಗೆ ನಿಮಗೆ ದೇವ್ರ ದರ್ಶನದ ಟೈಮಿಂಗ್ ಕೂಡ ಮಿಸ್ ಆಗುತ್ತೆ. ನಾನು ಯಾಕಂತಂದರೆ ಇಲ್ಲಿ ವಿಚಾರಿಸಿ ನಿಮಗೆ ಈ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಹಾಗೆಯೇ ನೀವು ಈಗ ದಸರಾ ಬಿಟ್ಟು ಬೇರೆ ಟೈಮಲ್ಲಿ ಬರ್ತೀರಿ ಅಂದರೆ ನಿಮಗೆ ಅಮಾವಾಸ್ಯೆಗಳಲ್ಲೂ ಕೂಡ ತುಂಬ ರಶ್ ಇರತ್ತಂತೆ. ಹಾಗೆಯೇ ನಿಮಗೆ ವೀಕೆಂಡ್ಗಳಲ್ಲೂ ರಶ್ ಇರುತ್ತೆ. ಮಿಕ್ಕಿದ ದಿನಗಳಲ್ಲಿ ನಿಮಗೆ ಯಾವುದೇ ಥರ ರಶ್ ಇರೋದಿಲ್ಲ. ಆರಾಮಾಗಿ ಬಂದು ನೀವು ದೇವಿಯ ದರ್ಶನವನ್ನು ಮಾಡ್ಕೊಬೋದು. ನಾವು ಕೂಡ ಈಗ ಲಾಂಚನ್ನ ಈ ಕಡೆ ಸೈಡ್ ಬಂತು, ಓಕೆನಾ, ಸಿಗಂದೂರು ಸೈಡು ಲಾಂಚ್ ಬಂದಿದೆ. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ದಡದಲ್ಲಿರುವಂತಹ ನೀರಲ್ಲಿ ಕಾಲನ್ನ ತೊಳೆದ್ಕೊಂಡ್ಬಿಟ್ಟು ಹಾಗೆ ಅದೇ ನೀರಲ್ಲಿ ನಾವು ತಲೆಗೆ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ಟ್ರ್ಯಾಕ್ಸ್ನವರು ಕೂಗಕ್ಕೆ ಹಿಡಿದ್ರು. ಸೊ ಹಾಗಾಗಿ ಟ್ರ್ಯಾಕ್ಸ್ ಹತ್ರ ಹೋಗಿದ್ವಿ. ಟ್ರ್ಯಾಕ್ಸ್ ಹತ್ರ ಹೋದ ತಕ್ಷಣ ವಿಚಾರಿಸಿದ್ಕೆ ಒಬ್ಬರಿಗೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದರು. ಹಾಗೆಯೇ ಚಿಕ್ಕ ಮಕ್ಕಳಿಗೆ ಯಾವುದೇ ತರಹ ಚಾರ್ಜ್ಗಳನ್ನು ಕೂಡ ಮಾಡಲಿಲ್ಲ ಅವರು. ನೀವು ಗಾಡಿಯನ್ನು ಹತ್ತೋಕ್ಕಿಂತ ಮುಂಚೆ ಅವರು ಕೇಳ್ತಾರೆ ಎಷ್ಟು ಸೀಟ್ ಇದೆ ಅಂತೇಳಿ. ಪ್ಲೀಸ್ ಕ್ಲಿಯರಾಗಿ ಹೇಳಿಬಿಡಿ, ಯಾಕಂತ ಅಂದರೆ ಒಂದು ಸೀಟ್ ಮಿಸ್ ಆಯಿತು ಅಂದರೂ ಕೂಡ ಅವರು ನಿಮಗೆ ಡಬಲ್ ಚಾರ್ಜ್ ಮಾಡ್ತಾರೆ. ಹಾಗೆಯೇ ವೆಯ್ಟ್ ಮಾಡಿ, ಇಲ್ಲ ನೆಕ್ಸ್ಟ್ ಗಾಡಿ ಕೂಡ ನಮಗೆ ಕಳಿಸ್ತಾರೆ ಅವರು.
ಮೂವತ್ತು ರೂಪಾಯಿ ಟಿಕೆಟ್ ಅಂತೆ ಒಬ್ರಿಗೆ. ಎಷ್ಟ್ ಕಿಲೋಮೀಟರ್ ಆಗತ್ತಣ್ಣ ಇಲ್ಲಿಂದ? ಆರು ಕಿಲೋಮೀಟರ್ ಆಗತ್ತಂತೆ. ಹೊಳೆ ಬಾಗ್ಲಿಂದ ನಾವು ಈಗ ಸಿಗಂದೂರ್ಗೆ ಹೋಗ್ತಾ ಇದೀವಿ. ನೆಕ್ಸ್ಟ್ ನಾನು ಅಪ್ಡೇಟ್ ಮಾಡ್ತೀನಿ.
ಆರು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ ನಿಮಗೆ ಹೊಳೆ ಬಾಗಿಲಿಂದ ದೇವಸ್ಥಾನ ತನಕ. ದೇವಸ್ಥಾನ ತನಕ ಕರ್ಕೊಂಡು ಹೋಗಿ ಬಿಡ್ತಾರೆ ನಮಗೆ. ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಪ್ರೈವೇಟ್ ಗಾಡಿಗಳು ನಿಮಗೆ ಎನಿ ಟೈಮ್ ಸಿಗುತ್ತೆ, ಅದ್ರ ಬಗ್ಗೆ ನೀವೇನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಬಟ್ ನೀವು ಟೈಮಿಂಗ್ಸ್ನ ಮಾತ್ರ ನೆನ್ಪಿಟ್ಕೊಬೇಕು. ಲಾಂಚ್ ಟೈಮಿಂಗ್ ಬೆಳಗ್ಗೆ ಏಳು ಇಪ್ಪತ್ತರಿಂದ ಸ್ಟಾರ್ಟ್ ಆಯಿತು ಅಂದರೆ ಸಿಕ್ಸ್ ತರ್ಟಿ ತನಕ ಇರುತ್ತೆ ಸಂಜೆ. ಬಟ್ ನೀವು ಈವ್ನಿಂಗ್ ಹಾಲ್ಟ್ ಮಾಡ್ತೀರ ಅಂದರೆ ನೀವು ಸಿಕ್ಸ್ ತರ್ಟಿ ಲಾಂಚಿಗೆ ಬಂದರೂ ಕೂಡ ನಡೆಯುತ್ತೆ. ಬಟ್ ನೀವು ಆದಷ್ಟು ಗಡ ನೋಡ್ಕೊಂಡು ಬರ್ತೀರಿ ಅಂದರೆ ಟೈಮಿಂಗ್ ಬಗ್ಗೆ ಸ್ವಲ್ಪ ಗಮನ ಇರಲಿ. ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಚೆನ್ನಾಗಿದೆ, ಸುಸಜ್ಜಿತವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಇದೆ, ವಾಶ್ರೂಮ್ಗಳಿದೆ, ನೀವು ಕೂಡ ನೋಡ್ತಾ ಇರ್ಬೋದು. ಹಾಗೆಯೇ ನಿಮಗೆ ವಸತಿ ಮಾಡಲಿಕ್ಕೆ ಕೂಡ ವಸತಿ ಗೃಹಗಳು ಕೂಡ ಅವೈಲೇಬಲ್ ಇದೆ ಇಲ್ಲಿ. ದಸರಾ ಹಬ್ಬ ಇರೋದ್ರಿಂದ ದೇವಸ್ಥಾನನ ಹಾಗೆಯೇ ಎಂಟ್ರೆನ್ಸನ್ನೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ದೇವಸ್ಥಾನದ ಬಗ್ಗೆ ಹಿಸ್ಟ್ರಿನ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಪದೇ ಪದೇ ಹೇಳೋದಿಲ್ಲ. ನೋಡ್ತಾ ಇರಬಹುದು ದೇವಸ್ಥಾನಗಳನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತೇಳಿ. ದಸರಾದಲ್ಲಿ ನೀವು ಒಂದ್ಸಲ ಈ ವಿಡಿಯೋನ ನೋಡಿದ್ರಿ ಅಂದರೆ ಬಂದು ನೋಡ್ಕೊಂಡು ಹೋಗ್ಬೋದು. ಹಾಗೆಯೇ ಮುಂಚೆ ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಸ್ಲಿಪ್ಪರ್ಸ್ಗಳನ್ನೆಲ್ಲ ಇಡಲಿಕ್ಕೆ ಜಾಗ ಇರಲಿಲ್ಲ. ಈಗ ಪಾದರಕ್ಷೆಗಳನ್ನ ಇಡುವ ಸ್ಥಳ ಅಂತೇಳಿ ಒಂದು ಕೌಂಟರ್ ಮಾಡಿದ್ದಾರೆ. ಒಂದು ಜೊತೆ ಸ್ಲಿಪ್ಪರಿಗೆ ಎರಡು ರೂಪಾಯಿನ ಚಾರ್ಜ್ ಮಾಡ್ತಾರೆ. ನಾವು ನಾಲ್ಕು ಜನ ಇರೋದ್ರಿಂದ ನಮಗೆ ಎಂಟು ರೂಪಾಯಿ ಚಾರ್ಜ್ ಮಾಡಿದರು. ಟಿಕೆಟ್ನ ತಗೊಂಡು ನೆನಪಿಂದ ನೀವು ಹೋಗಿ, ಓಕೆನಾ. ಬರ್ತಾ ನೀವು ಅಮೌಂಟ್ ಕೊಟ್ಟಿದ್ರು ಕೂಡ ನಡೆಯುತ್ತೆ. ನನಗೆ ಸಾಧ್ಯವಾಗಿಷ್ಟು ಅಂಗಡಿಗಳನ್ನ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಬನ್ನಿ ಶ್ರೀ ಕ್ಷೇತ್ರ ಚೌಡೇಶ್ವರಿ ದೇವಸ್ಥಾನದ ಒಳಗೆ ಹೋಗೋಣ. ಹಾಂ, ಒಂದು ವಿಚಾರನ ಹೇಳೋಕ್ಕೆ ಮರ್ತಿದ್ದೆ. ಇಲ್ಲೊಬ್ರು ನಿಂತಿದ್ದಾರಲ್ಲ, ಅವ್ರು ಏನು ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, ನೀವು ಭಾರತೀಯ ಸಂಸ್ಕೃತಿ ಉಡುಪುಗಳನ್ನು ಮಾತ್ರ ಧರಿಸಿ ಬನ್ನಿ. ಯಾಕಂತ ಅಂದರೆ ನೀವು ಸ್ಕರ್ಟ್ಗಳಾಗಿರ್ಬೋದು ಅಥವಾ ಮಿಡಿಗಳಾಗಿರ್ಬೋದು ಅಥವಾ ಇನ್ನು ಗಂಡ್ಮಕ್ಳು ಹಾಫ್ ಶ ಹಾಫ್ ಶರ್ಟ್ ಅಥವಾ ಬನಿಯನ್ನು ಅಂಥದ್ದೆಲ್ಲ ನೀವು ಹಾಕೊಂಬಂದೆ ಅಂದರೆ ನಿಮಗೆ ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ಫೋಟೋದಲ್ಲಿ ಕವರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಒಳಗಡೆ ಬಿಡೋದಿಲ್ಲ. ನೀವು ಒಬ್ಬರ ಕಡೆ ಪಾಸ್ ಆದರೂ ಕೂಡ ಮತ್ತೊಬ್ಬರು ನಿಮಗೆ ಒಳಗಡೆ ಬಿಡೋದಿಲ್ಲ. ಸೊ ಹಾಗಾಗಿ ಉಡುಪುಗಳ ಬಗ್ಗೆ ನಿಮಗೆ ಆದಷ್ಟು ಗಮನ ಇರಲಿ, ಓಕೆನಾ? ದಸರಾ ಹಬ್ಬ ಇರೋದ್ರಿಂದ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡ್ತಾ ಇದ್ರೆ ಕಣ್ಣಿಗೆ ಕೂಡ ಹಬ್ಬ ಅಂತ ಅನ್ಸುತ್ತೆ. ನನಗೆ ಜಾಸ್ತಿ ವಿಡಿಯೋಗಳನ್ನ ಒಳಗೆ ಮಾಡಲಿಕ್ಕೆ ಆಗಿಲ್ಲ, ಕ್ಯಾಮ್ರಾ ಆಫ್ ಮಾಡಿ ಆಫ್ ಮಾಡಿ ಅಂತ ಹೇಳಿದರು. ಸೊ ಹಾಗಾಗಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ವಿಡಿಯೋದಲ್ಲಿ ಕವರ್ ಮಾಡ್ಕೊಂಡಿದ್ದೀನಿ. ಆಕಳ ಕರ ಹಾಕಿದೆ ಅನಿಸುತ್ತೆ. ಲಾಸ್ಟ್ ಟೈಮ್ ಬಂದಾಗ ಒಂದೇ ಇತ್ತು, ಇವಾಗ ಎರಡು ಇದೆ. ಹಾಗೆಯೇ ನಾವು ದೇವಸ್ಥಾನದಲ್ಲಿ ತಾಯಿಯ ದರ್ಶನ ಮಾಡ್ಕೊಂಬಿಟ್ಟು ನಮಗೆ ಪೊಂಗಲ್ ಪ್ರಸಾದ ಕೊಟ್ಟರು. ಪೊಂಗಲ್ ಪ್ರಸಾದವನ್ನು ಸ್ವೀಕರಿಸಿ ನೆಕ್ಸ್ಟ್ ನಾವು ಊಟ ಮಾಡೋಣ ಅಂತೇಳಿ ಹೊರಟ್ವಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಊಟದ ಟೈಮಿಂಗ್ ಕೂಡ ನಾನು ವಿಡಿಯೋದಲ್ಲಿ ಕ್ಲಿಯರಾಗಿ ಹಿಡಿದಿದ್ದೀನಿ ನೋಡಿ. ಇದು ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಯಾಕಂತಂದರೆ ನೀವು ಮಧ್ಯಾಹ್ನದ ಲಂಚಿಗೆ ಲೇಟಾಗಿ ಬಂದರೆ ನಿಮಗೆ ಊಟ ಮಿಸ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮಿಂಗ್ ಕೂಡ ನೋಡ್ಕೊಳ್ಳಿ. ಊಟ ಮಿಸ್ ಆದರೂ ಕೂಡ ಬೇಜಾರೇನಿಲ್ಲ. ಯಾಕಂತ ಅಂದರೆ ನಿಮಗೆ ಹೊರಗಡೆ ಹೋಟೆಲ್ಗಳು ಕೂಡ ಸಾಕಷ್ಟಿದೆ. ಆದರೆ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂದಮೇಲೆ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿ ಮಾಡ್ದೇ ಹಾಗೆ ಹೋಗೋದು ಚೆನ್ನಾಗಿ ಅನ್ಸೋದಿಲ್ಲ. ನವರಾತ್ರಿ ಸ್ಪೆಷಲ್ ಇಲ್ಲಿ ಪೂಜೆ ಕೂಡ ಹಾಗೆಯೇ ಹಾಡು ಭಜನೆ ಅವನ್ನೆಲ್ಲ ಕೂಡ ಇಲ್ಲಿ ಹಮ್ಮಿಕೊಂಡಿದ್ರು. ಅದನ್ನು ಕೂಡ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.